ಟಾಪ್ ಕ್ವಾಲಿಟಿ ಆಫ್ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನಾವು ವಿ ಆರ್ ನನ್ನ ಮುಂಚೆ ನಾನು ಹೇಳ್ತಾ ಇದ್ ಪಾಲ್ ಸರ್ತಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯನ್ಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರೆ ಅಂದರೆ ಹೇಳಿ ನಾನು ಹೋಗಲ್ಸಿದ್ದ ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕಾ ದೇಶಕ್ಕೋಸ್ಕರ ನಡೀರಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಓಪನ್ ನಾನು ಹೇಳ್ತಾ ಇಲ್ಲ ಕೇಳಿಲಿ ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ್ಕರ ನನ್ನ ಗತಿ ಇದ್ರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ ಅಲ್ಲ ಮೇಲೆ ಆಣೆ ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ ನಡಿ ನಾವು ವಿ ಆರ್ ನಾನು ಮುಂಚೆ ನಾನು ಹೇಳ್ತಾ ಇದ್ದೀನಿ ಸತಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯನ್ಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರೆ ಅಂದರೆ ಹೇಳಿ ನಾನು ಸಿದ್ಧ ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕಾ ದೇಶಕ್ಕೋಸ ನಡೀರಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದರೆ ಸುಸೈಡ್ ಬ್ಯಾಂಕ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಓಪನ್ ನಾನು ಹೇಳ್ತಲ್ಲ ಕೇಳಿಲಿ ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ್ಕರ ನನ್ನ ಗತಿ ಇದ್ದರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ ಅಲ್ಲ ಮೇಲೆ ಆಣೆ ದೇವ್ರ ಮೇಲೆ ಆಣೆ கட் கொண்டு நான் பாகிஸ்தான் ஓகே நடி